ಹಾಯ್ ಫ್ರೆಂಡ್ಸ್, ಶುಭೋದಯ. ಇವತ್ತಿನ ಭಾನುವಾರ ಎಲ್ಲರೂ ಎಂಜಾಯ್ ಮಾಡ್ತಿದ್ದೀರಿ ಅನ್ಕೋತೀನಿ. ಹಾಗೆ ನಿನ್ನೆಯ ಎಪಿಸೋಡು ವಾರದ ಕತೆ ಕಿಚ್ಚನ ಜೊತೆ ಹೇಗಿತ್ತು ನಿನ್ನೆ ಎಪಿಸೋಡು? ಇವತ್ತು ಬಿಗ್ ಬಾಸಿಂದ ಇನ್ನೊಂದು ಪ್ರಮೋನ, ಬಿಗ್ ಬಾಸಿಂದ ಇವತ್ತು ಒಂದು ಪ್ರಮೋನ ಬಿಟ್ಟಿದ್ದಾರೆ. ಪ್ರಮೋದಲ್ಲಿ ಚೆನ್ನಾಗಿದೆ, ಪ್ರಮೋನ ಒಂದ್ಸಲ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಿನ್ನೆ ರಕ್ಷಿತಾ ಮತ್ತು ಧ್ರುವಂತವರು ಮನೆ ಒಳಗೆ ಬಂದಿದ್ದಾರೆ. ನಿನ್ನೆ ಎಪಿಸೋಡಲ್ಲಿ ನಿಮಗೆ ಏನು ಅನ್ನಿಸ್ತು? ಕೆಲವೊಂದು ವಿಚಾರಗಳನ್ನು ಸುದೀಪ್ ಅವರು ಡಿಸ್ಕಷನ್ ಮಾಡಿದ್ರಲ್ವ. ನನಗೆ ಒಂದು ಅನಿಸಿರೋದು, ರಕ್ಷಿತಾ ಮನೆ ಒಳಗೆ ಬಂದಮೇಲೆ ಕಾವ್ಯ ಕಾವ್ಯ ರಕ್ಷಿತನ ರಕ್ಷಿತಾಗೆ ಕಾವ್ಯ ಕ್ಯಾಪ್ಟನ್ ಆಗಿರೋದು ಇಷ್ಟ ಇಲ್ಲ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ನಡೀತಲ್ವಾ. ನನಗೊಂದು ಕ್ವಶನ್ ಮಾರ್ಕ್ ಏನು ಅಂತಂದರೆ, ಇಷ್ಟ ಆಗಲೇಬೇಕು ಅನ್ನೋ ರೂಲ್ಸು ಇಲ್ಲ ಅಂತ ಅನಿಸುತ್ತೆ. ಯಾಕೆ ಅಂದರೆ ಕ್ಯಾಪ್ಟನ್ ಆಗಿರೋ ಕಾವ್ಯ ಅವರು ರಕ್ಷಿತಾ ಅವರು ಹೊರಗಡೆ ಬರೋ ಟೈಮಲ್ಲಿ ರಕ್ಷಿತಾ ಮತ್ತು ಸ್ಪಂದನ, ಕಾವ್ಯ ಮತ್ತು ಸ್ಪಂದನ ಅವರು ರಕ್ಷಿತಾ ಹೊರಗಡೆ ಹೋಗಿರೋದು ಒಳ್ಳೇದಾಯಿತು ಅನ್ ಅನ್ನೋ ವಿಚಾರಗಳ ಬಗ್ಗೆ ಎಲ್ಲ ಮಾತಾಡಿರ್ತಾರಲ್ವ, ಅದನ್ನು ರಕ್ಷಿತಾ ನೋಡಿದಾರಲ್ವ, ಸೀಕ್ರೆಟ್ ರೂಮಿಂದ ನೋಡಿದ್ದಾರೆ ರಕ್ಷಿತಾ ಅವರು. ಹಾಗಿರುವಾಗ ಕಾವ್ಯಗೆ ರಕ್ಷಿತಾ ಸಪೋರ್ಟ್ ಮಾಡ್ತಾರೆ ಅಂತ ಹೇಗೆ ಅನ್ಕೋತೀವಿ ನಾವು? ಉಳಿದವರೆಲ್ಲ ಸಪೋರ್ಟ್ ಮಾಡಿರೋದು ಒಂದು ಇರುತ್ತಲ್ವ, ಯಾಕೆ ಕಾವ್ಯನ ಸೆಲೆಕ್ಟ್ ಮಾಡಬೇಕಿತ್ತು ಅನ್ನೋದು ಹೇಳಿದ್ಲು. ತನ್ನ ಅನಿಸಿಕೆನ ಡೈರೆಕ್ಟಾಗಿ ಹೇಳಿದಾಳೆ, ಇನ್ನೊಂದು ಥರ ಹೇಳಲಿಲ್ಲ ರಕ್ಷಿತಾ. ಆದರೆ ನನ್ಗನ್ಸಿರೋದು, ಎಲ್ಲರೂ ರಕ್ಷಿತನ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ರಕ್ಷಿತಾ ಹೇಳಿರೋದು ಯಾಕೆ? ಇವರೆಲ್ಲ ಕೂತ್ಕೊಂಡು ಮಾತಾಡುವಾಗ ಛೇ ರಕ್ಷಿತಾ ಇರಬೇಕಿತ್ತು, ಇದ್ರೆ ಬೇರೆ ಥರನೇ ಇರ್ತಿತ್ತು ಅಂತೆಲ್ಲ ಮಾತಾಡಿದಾರಲ್ವ, ಅದಕ್ಕೆ ನಾನು ಇರಬೇಕು ಆ ಮನೇಲಿ ಅಂತ ರಕ್ಷಿತಾ ಖುಷಿಯಾಗಿ ಹೇಳಿದಾಳೆ ಅಷ್ಟೇ. ಬಿಟ್ಟರೆ ರಕ್ಷಿತನಿಂದನೇ ಬಿಗ್ ಬಾಸ್ ಅಂತ ಏನು ರಕ್ಷಿತಾ ಎಲ್ಲೂ ಹೇಳಲಿಲ್ಲ ಅಲ್ವಾ, ನಾನು ಅಲ್ಲಿ ಇರಬೇಕಿತ್ತು ಅಂತ ಹೇಳಿರೋದಷ್ಟೇನೆ. ನಿಮಗೇನು ಅನಿಸ್ತು? ಆದರೆ ನನಗೆ ಒಂದು ಅನ್ಸಿರೋದೇನೆಂದರೆ, ಗಿಲ್ಲಿ ಅವರಾಗಲಿ ರಜತ್ ಅವರಾಗಲಿ ಎಷ್ಟು ಬೇಗ ಎಲ್ಲರೂ ಅವರೆಲ್ಲರೂ ನಮಗೆ ಬಿಗ್ ಬಾಸ್ ಅಲ್ಲಿ ತೋರಿಸಿರೋ ಪ್ರಕಾರ ಎಲ್ಲರೂ ರಕ್ಷಿತಾ ಇರಬೇಕಿತ್ತು, ರಕ್ಷಿತಾ ಹೆಂಗೆ ಎಲಿಮಿನೇಟ್ ಆದರು ಹಾಗೆ ಹಿಂಗೆ ಅಂತೆಲ್ಲರೂ ಮಾತಾಡಿದ್ದಾರೆ. ಆದರೆ ಸುದೀಪ್ ಅವ್ರು ನಿನ್ನೆ ಕೇಳುವಾಗ ಮಾತ್ರ ಎಲ್ಲರೂ ಆ ಥರ ಏನಿಲ್ಲ ಆ ಥರ ಏನಿಲ್ಲ ಅಂತಾರೆ. ಅಂದರೆ ಇದು ಎರಡು ಥರನೇ ಅಲ್ವಾ ಮಾತಾಡಿರೋ ವಿಧಾನ. ನೋಡಬೇಕು ಇನ್ನು ಈ ವಾರ ಹೇಗಿರುತ್ತೆ ರಕ್ಷಿತಾಗೆ ಮನೆ ಒಳಗೆ ಅಂತ. ಇನ್ನೊಂದು ರಕ್ಷಿತಾ ರಕ್ಷಿತಾ ಸೆಲೆಕ್ಷನ್ ಬಗ್ಗೆ, ರಕ್ಷಿತಾ ರಘು ಅವ್ರನ್ನ ಎಲಿಮಿನೇಟ್ ಮಾಡಿರೋ ಬಗ್ಗೆ ಎಲ್ಲ ಡಿಸ್ಕಷನ್ ಬಂತು ನಿನ್ನೆ.
ಒಂದು ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನು ಎಲಿಮಿನೇಟ್ ಮಾಡೇ ಮಾಡ್ತಾರಲ್ವ. ಎಲಿಮಿನೇಷನ್ ಟೈಮ್ ನಾಮಿನೇಷನ್ ಟೈಮಲ್ಲಿ ಪ್ರತಿಯೊಬ್ಬರು ಮಾಡ್ತಾರೆ. ಒಂದ್ಸಲ ವೀಕ್ ಇರೋರು ಮಾಡ್ತಾರೆ, ಒಂದ್ಸಲ ಸ್ಟ್ರಾಂಗ್ ಇರೋರು ಮಾಡ್ತಾರೆ. ಆಟ ಆಟ ಅಷ್ಟೇನೆ. ಆದರೆ ಅವರೆಲ್ಲ ಸ್ಟ್ರಾಂಗ್ ಆಗಿರೋರ್ನ ವೀಕ್ ಆಗಿರೋರ್ನ ನಾಮಿನೇಷನ್ ಮಾಡಿದ್ರೆ ಒಳ್ಳೇದು, ರಕ್ಷಿತಾ ಮಾಡಿದ್ರೆ ಕೆಟ್ಟದ್ದು. ಯಾಕೆ ಇದು? ರಕ್ಷಿತಾ ರಘು ಅವ್ರನ್ನ ನಾಮಿನೇಷನ್ ಮಾಡಿರೋ ಒಂದೇ ಒಂದು ಪಾಯಿಂಟ್ ಇಟ್ಕೊಂಡು ಇವತ್ತಿಗೂ ಆಟ ಆಡ್ತಾ ಇದಾರಲ್ಲ ಎಲ್ಲರೂ. ನಾಮಿನೇಷನ್ ಇವ್ರು ಯಾರು ರಘು ಅವ್ರನ್ನ ಮಾಡಲ್ವಾ? ಹಾಗಾದ್ರೆ ಸ್ಟ್ರಾಂಗ್ ಆಗಿರೋರ್ನ ಯಾರು ನಾಮಿನೇಷನ್ ಮಾಡಬಾರ್ದ ಆಟದಲ್ಲಿ? ರೀಸನ್ಗಳು ಏನೇ ಇರಲಿ, ಎಲ್ಲರೂ ಅವರವರ ಟೈಮ್ ಬಂದಾಗ ಆಟನ ಆಡೇ ಇರ್ತಾರೆ. ಒಬ್ರನ್ನ ಒಂದು ಪಾಯಿಂಟ್ ಇಟ್ಕೊಂಡು ಅದನ್ನೇ ಒಂದು ಎಪಿಸೋಡ್ ಟೋಟಲ್ ಆಗಿ ಬಿಗ್ ಬಾಸ್ ಮುಗಿಯೋಲ್ಲಿವರೆಗೂ ಮಾಡೋದು ಅಷ್ಟು ಸರಿ ಅಂತ ಅನಿಸಿಲ್ಲ. ನಿಮ್ಗೇನು ಅನ್ನಿಸ್ತು? ಎಲ್ರಿಗೂ ಅಲ್ಲಿ ನಾಮಿನೇಷನ್ ಮಾಡೋ ಅಧಿಕಾರ ಎಲ್ರಿಗೂ ಕೊಟ್ಟಿರ್ತಾರೆ, ಎಲ್ಲರೂ ಯಾರೋ ಒಬ್ರನ್ನ ನಾಮಿನೇಷನ್ ಮಾಡೇ ಮಾಡಿರ್ತಾರೆ. ಆದರೆ ಅವತ್ತಿಂದ ಇವತ್ತಿನವರೆಗೂ ರಕ್ಷಿತನ ನಾಮಿನೇಷನ್ ಅಲ್ಲಿ ಮಾತ್ರ ಎಲ್ಲರೂ ಪಾಯಿಂಟ್ ತೆಗಿತಾ ಇದ್ದಾರೆ. ಏನು ಅಂತ ಅರ್ಥ ಆಗಿಲ್ಲ ಇದು. ಸ್ಟ್ರಾಂಗ್ ಇರೋರ್ ಈಗ ಮಾಳನ್ನ ಹೋದ್ವಾರ ಸೇಫ್ ಮಾಡಬಾರ್ದಿತ್ತು, ಮಾಳನ್ನ ಯಾಕೆ ಮಾಳಿಗೆ ಯಾಕೆ ರಕ್ಷಿತಾ ಸಪೋರ್ಟ್ ಮಾಡಬೇಕು ಅಂತ ಹೇಳಿದ್ರಲ್ಲ, ಮಾಳು ಜೊತೆನೂ ರಕ್ಷಿತಾ ಇರ್ತಾಳೆ, ರಘು ಅವ್ರ ಜೊತೆನೂ ರಕ್ಷಿತಾ ಇದ್ಲು. ರಘು ರಕ್ಷಿತಾ ಜೊತೆ ಇದ್ದಾಗ ರಘುನ ನಾಮ್ ರಘು ಅವ್ರನ್ನ ನಾಮಿನೇಷನ್ ನಾಮಿನೇಷನ್ ಮಾಡಿದ್ರೆ ನೀವಂದ್ರಿ ಜೊತೆಲಿದ್ದೇ ನಾಮಿನೇಷನ್ ಮಾಡಿದ್ಲು ಅಂತ. ಇವಾಗ ಮಾಳು ಅವ್ರನ್ನ ಕಾಪಾಡಬೇಕು ಅಂತ ನೋಡಿದಾಗ ಅದನ್ನು ಕ್ವಶನ್ ಮಾಡ್ತಾ ಇದ್ದೀರಿ. ಆಟ ನೀವು ಮಾಡಿದ್ರೆ ನಾಮಿನೇಷನ್, ಬೇರೆಯವ್ರು ಮಾಡಿದ್ರೆ ನಾಮಿನೇಷನ್ ಅಲ್ವಾ? ಏನು ಅರ್ಥ ಇದು ಅಂತ ಅನ್ನಿಸ್ತು. ನೋಡಿ, ಯೋಚನೆ ಮಾಡಿ. ಪ್ರತಿಯೊಬ್ಬರು ನಾಮಿನೇಷನ್ ನೀವು ಮಾಡ್ತೀರಿ, ಅವಳು ಮಾಡ್ತಾ ಇದ್ದಾಳೆ ಅಷ್ಟೇನೆ, ರಕ್ಷಿತಾನು ಮಾಡ್ತಾ ಇದ್ದಾಳಲ್ವಾ? ಅವಳ ಅವಳದೇ ಆದ ಒಂದು ದೃಷ್ಟಿಯಿಂದ ಮಾಡ್ತಾ ಇರ್ಬೋದು. ಈಗ ನೀವೆಲ್ಲ ಸೇಫ್ ಮಾಡಿರೋ ಅಭಿಯವರು ಹೊರಟೋದ್ರಲ್ಲ ಹೊರಗಡೆ, ಹಾಗೆ ಉಳ್ಸ್ಕೊಬೋದು. ಅಭಿನ ಒಳಗಡೆ ನೀವು ಮನೆ ಒಳಗೆ ಉಳಿಸ್ಬೋದಿತ್ತಲ್ಲ, ಯಾಕೆ ಎಲಿಮಿನೇಟ್ ಮಾಡಿ ಕಳಿಸಿದ್ರಿ? ಇದು ಪಾಯಿಂಟ್ ಅಷ್ಟೇನೆ. ನಿಮಗೆ ನಿನ್ನೆ ಎಪಿಸೋಡಿನ ಪಾಯಿಂಟಲ್ಲಿ ಏನು ಅನ್ನಿಸ್ತು? ನನಗನ್ಸಿರೋದು ಇದು, ರಕ್ಷಿತಾ ಸರಿ ಬೇರೆಯವ್ರು ತಪ್ಪು ಅಂತ ನಾನೇನು ಹೇಳ್ತಾ ಇಲ್ಲ. ಯಾಕೆಂದರೆ ಆಟ ಆಟನೇ ಅಷ್ಟೇ, ಆಟ ಆಡಿದ್ದಾರೆ. ರಕ್ಷಿತಾ ಆಟ ನೋಡಿರೋದ್ರಿಂದ ನಿನ್ನೆ ಹೇಳಿರೋದು ಅಷ್ಟೇನೆ. ಯಾಕೆಂದರೆ ಕಾವ್ಯ ಸ್ಪಂದನ ರಕ್ಷಿತಾ ಬಗ್ಗೆ ಮಾತಾಡಿರೋದು, ರಕ್ಷಿತಾಗೆ ನಿಜವಾಗ್ಲೂ ಕಾವ್ಯ ಮೇಲೆ ಕೋಪ ಇದೆ, ಅದರಲ್ಲಿ ಇರಬಾರ್ದು ಅಂತ ಏನು ರೂಲ್ಸ್ ಇಲ್ಲ ಅಲ್ವಾ? ಕಾವ್ಯನೂ ಡೈರೆಕ್ಟಾಗಿ ಹೇಳಿದಾಳಲ್ಲ ಯಾಕೆ ಬಂದ್ಲು ಅಂತ ಅಂತ ಆ ಥರ ಅಷ್ಟು ಕಾವ್ಯ ಹೇಳಿದ್ರೆ ಅಡುಗೆ ಮನೆಗೆ ಹೋಗದೆ ಇರೋ ಕಳ್ಳರಿರ್ತಾರಲ್ಲ ಅವರಿಗೆಲ್ಲ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಪ್ರಮೋ, ನೋಡ್ಕೊಂಬರೋಣ.
ಬ್ಲೈಂಡ್ ಫೋಲ್ಡ್ ಮಾಡ್ತೀರಿ, ಟೇಸ್ಟ್ ಮಾಡ್ಬಿಟ್ಟು
ಆ ಪ್ಲೇಟ್ ಮುಂಚೆ ಒಂದು ಇಟ್ಟಿರ್ತಾರ. ಉಪ್ಪಿನಕಾಯಿ.
ಡೈರೆಕ್ಟ್ ಆಗಿ ಹೇಳೋ ಹಾಗಿಲ್ಲ ಏನು ಅಂತ ಇಂಡೈರೆಕ್ಟ್ ಆಗಿ ಅದನ್ನ ಅವ್ರ ಬಾಯಿಂದ ತೆಗೆದು.
ಏನೋ ನಂಗೂ ಗೊತ್ತಿಲ್ಲ. ನನ್ಗೇನ್ ಕೊರೋನಾ ಗಿರೋನ ಬಂದ್ಬಿಡುತ್ತೆ. ಉಪ್ಪಿಟ್ಟಿಗೆ ಹಾಕ್ತಾರೆ ರವೆ ಹಂಗೆ ಅನಿಸ್ತಾ
ಉಪ್ಪಿಟ್ಟು ಲಾಸ್ಟ್ ಟೈಮ್ ನಾನು ಉಪ್ಪಿಟ್ಟು
ಈ ಕಡೆ ಬನ್ನಿ, ನೀವು ಯಾವ ಕಡೆ ಬನ್ನಿ.
ಸೋತ್ ಬಿಡೋಣ, ಬಿಡಲ್ಲ.
ಇಲ್ಲಿ ಗೆದ್ರೆ ಎರಡು ಪಾಯಿಂಟ್ ಕೊಡ್ತೀನಿ.
ಅಷ್ಟೇ ಸೋತು.
ಬ್ಲೈಂಡ್ ಫೋಲ್ಡ್ ಮಾಡ್ತೀರಿ, ಟೇಸ್ಟ್ ಮಾಡ್ಬಿಟ್ಟು
ಆ ಪ್ಲೇಟ್ ಮುಂಚೆ ಒಂದ್ ಇಟ್ಟಿರ್ತಾರ ಉಪ್ಪಿನಕಾಯಿ.
ಡೈರೆಕ್ಟ್ ಆಗಿ ಹೇಳೋ ಹಾಗಿಲ್ಲ ಏನು ಅಂತ ಇಂಡೈರೆಕ್ಟ್ ಆಗಿ ಅದನ್ನ ಅವ್ರ ಬಾಯಿಂದ ತೆಗೆಸ್ಬೇಕು.
ಏನೋ ನಂಗೂ ಗೊತ್ತಿಲ್ಲ. ನನ್ಗೇನ್ ಕೊರೋನಾ ಗಿರೋನ ಬಂದ್ಬಿಡುತ್ತೆ. ಉಪ್ಪಿಟ್ಟಿಗೆ ಹಾಕ್ತಾರೆ ರವೆ ಹಂಗೆ ಅನಿಸ್ತಾ.
ಚೆನ್ನಾಗಿದೆ. ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ವಸ್ತುಗಳನ್ನು ಇಟ್ಟಿದ್ದಾರೆ, ಅಡುಗೆ ಮನೆ ಸಂಬಂಧಪಟ್ಟಿರೋ ವಸ್ತುಗಳನ್ನು ಇಟ್ಟಿದ್ದಾರೆ. ಅದನ್ನ ಕಂಡುಹಿಡಿಬೇಕು ಯಾವುದು ಏನು ಅಂತ. ಚೆನ್ನಾಗಿದೆ ಇವತ್ತಿನ ಪ್ರೊಮೋ. ಯಾರು ಕಂಡುಹಿಡಿತಾರೆ, ಯಾರು ಗೆಲ್ತಾರೆ ನೋಡೋಣ. ಪ್ರೊಮೋ ಏನೋ ಇಂಟ್ರೆಸ್ಟಿಂಗ್ ಆಗಿದೆ. ಉಪ್ಪಿಟ್ಟು ರವಿನ ಕ ಗಿಲ್ಲಿ ಅವರಿಗೆ ಡೌಟ್ ಬರ್ತಾ ಇದೆ, ಏನು ಕರೋನಾ ಬಂದಿದೆ ಅಂತ ಜೋಕ್ ಮಾಡ್ತಾ ಇದ್ದಾರೆ. ಸೂಪರ್ ಆಗಿದೆ ಇವತ್ತಿನ ಎಪಿಸೋಡು, ಚೆನ್ನಾಗಿರುತ್ತೆ. ಯಾರು ಯಾರು ಎಲಿಮಿನೇ ಎಲಿಮಿನೇಟ್ ಯಾರಾಗ್ತಾರೆ ಅಂತ ನೋಡಬೇಕು. ನಾಮಿನೇಷನಲ್ಲಿ ತುಂಬ ಜನ ಇದ್ದಾರಲ್ವ, ಇಷ್ಟೊಂದು ಜನ ಇನ್ನೇನು ಎರಡು ವಾರ ಅಂತ ಹೇಳಿದ್ರು. ನಿನ್ನೆಯ ಸೀಕ್ರೆಟ್ ರೂಮಲ್ಲಿ ಸು ಸುದೀಪ್ ಅವರು ಮಾತಾಡಿರೋ ಪ್ರಕಾರ ಇನ್ನು ಒಂದು ವಾರ ಈ ರೂಮಲ್ಲಿ ನೀವಿದ್ರೆ ನೆಕ್ಸ್ಟ್ ಡೈರೆಕ್ಟಾಗಿ ನಾ ಫೈನಲ್ ವೀಕಿಗೆ ಹೋಗ್ಬೋದು ಅಂತ ಹೇಳಿದ್ರಲ್ವ ನಿನ್ನೆ. ಆ ಪ್ರಕಾರ ನೋಡಿದ್ರೆ ಎರಡು ವಾರ ಇದೆ ಅಂತ ಅನಿಸ್ತಾ ಇದೆ. ಇಲ್ಲ ಅಷ್ಟು ಬೇಗ ಮುಗಿಯತ್ತಾ ಬಿಗ್ ಬಾಸು? ನಿನ್ನೆ ನಿಮಗೆ ರಕ್ಷಿತಾ ಧ್ರುವಂತವರು ಡಿಸ್ಕಷನ್ ಹೇಗೆ ಅನಿಸ್ತು ನಿನ್ನೆ? ಆ ರೂಮಲ್ಲಿ ಇರೋಕ್ಕೆ ಒಪ್ಪಿಸ್ಬೇಕು ಅಂತ ಅಷ್ಟೊಂದು ಹೇಳಿದ್ರು. ಧ್ರುವಂತವ್ರು ಮಾತ್ರ ನೋಡಿದ್ರ ಧ್ರುವಂತವರು ಧ್ರುವಂತವ್ರದ್ದು ಇನ್ನೊಂದು, ಇಲ್ಲಿ ಮನೆ ಒಳಗೆ ಇದೇ ರೂಮಲ್ಲಿ ಇರ್ತೀನಿ, ಇಲ್ಲಿಂದ ನಾನು ಡೈರೆಕ್ಟಾಗಿ ಫಿನಾಲೆ ವೀಕಿಗೆ ಹೋಗ್ತೀನಿ ಅಂತ ಧ್ರುವಂತವರು ರಕ್ಷಿತಾ ಜೊತೆ ಅದು ತಮಾಷೆಗಾಗಿರ್ಬೋದು ಸೀರಿಯಸ್ ಆಗಿರ್ಬೋದು ವಾದ ಮಾಡಿದ್ರು. ನಾನು ಅಲ್ಲಿಗೆ ಬರಲ್ಲ, ಇಲ್ಲಿಂದನೇ ನಾನು ಆಟನ ಚೆನ್ನಾಗಿ ಆಡ್ತೀನಿ ಅದು ಇದು ಅಂತ. ಒಳಗಡೆ ಬಂದ ತಕ್ಷಣ ಅಯ್ಯೋ ಆ ಇದರಿಂದ ಇಲ್ಲಿಗೆ ಬಂದಿರೋದು ನನಗೆ ಅಷ್ಟು ಇದಾಗ್ಬಿಡ್ತು, ಒಂದು ಹೊಸ ಪ್ರಪಂಚಕ್ಕೆ ಬಂದ್ಬಿಟ್ಟೆ ಅಂತ ಅನ್ನಿಸ್ತಂದ್ರು. ಇದರಲ್ಲಿ ಯಾವುದು ಯಾವುದು ಕರೆಕ್ಟು ಯಾವುದು ರಾಂಗು? ರಕ್ಷಿತಾ ಡೈರೆಕ್ಟಾಗಿ ನಾನು ಇಲ್ಲ ಆಟ ಆಡಲ್ಲ, ಮನೆ ಒಳಗಡೆನೆ ಎಲ್ಲರ ಜೊತೆ ಹೋರಾಡೆ ಹೊರಗಡೆ ಹೋಗೋದು ಅಂತ ರಕ್ಷಿತಾ ಹೇಳಿರೋದು. ಧ್ರುವಂತ ನಾನು ಸೀಕ್ರೆಟ್ ರೂಮಲ್ಲಿ ಇದ್ಬಿಟ್ಟು ಅಲ್ಲಿಂದನೇ ಹೊರಗಡೆ ಹೋಗೋದು ನಾನು ಅಂತ ಧ್ರುವಂತ ಆಡಿರೋದು. ಇದರಲ್ಲಿ ನಿಮ್ಗೆ ಏನು ಅನಿಸುತ್ತೆ? ಇದು ಇದೇನು ಯಾರದ್ದು ಸರಿ ಇದರೊಳಗೆ, ಯಾರದ್ದು ತಪ್ಪು?
ಇದೆಲ್ಲ ವಿಚಾರ ಮಾಡಬೇಕಾಗುತ್ತೆ ಪ್ರತಿಯೊಂದು. ಯಾಕೆಂದರೆ ಅವ್ರವ್ರ ಟೈಮಿಗೆ ಸರಿಯಾಗಿ ಜನ ಅದೇ ಥರ ಮಾತಾಡ್ತಾರೆ ಬಿಟ್ಟರೆ ಅಲ್ಲೇನೂ ಇರಲ್ಲ. ಎಲ್ಲರೂ ಅವರ ಸ್ವಾರ್ಥಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರನೇ ಜೀವನ ಮಾಡೋದು ಬಿಟ್ಟರೆ ಬೇರೆ ಏನೂ ಇರಲ್ಲ ಅಲ್ಲಿ. ಪ್ರತಿ ಜಗಳಗಳು, ಹಾರಾಟ, ಹೋರಾಟ, ಕಿರುಚಾಟ, ಪರದಾಟ ಎಲ್ಲದನ್ನು ನಮ್ಮ ಸ್ವಾರ್ಥಕ್ಕೋಸ್ಕರನೇ ಅನ್ನೋದು ಈ ಬಿಗ್ ಬಾಸಲ್ಲಿ ಅರ್ಥ ಆಗುತ್ತೆ. ಈ ಒಂದು ವಿಚಾರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾಳಿನ ಎಪಿಸೋಡಲ್ಲಿ ಏನಾಗ್ಬೋದು, ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ಎಲ್ಲ ವಿಚಾರಗಳನ್ನು ನಾಳೆ ನೋಡೋಣ.